Guys, good morning ಎಲ್ಲರಿಗೂ, welcome back to my new vlog. ಇವತ್ತಿನ vlog day fifty five out of hundred day vlogging challenge. ಇವತ್ತಿನ ವ್ಲಾಗಿನ ಆರಂಭ ಕಾಲೇಜಿಗೆ ರೆಡಿ ಆಗಿ ಆ್ಯಂಡ್ ಬನ್ನಿ ಗೈಸ್ ಹೋಗೋಣ. ಸೊ ಆ್ಯಕ್ಚುಲಿ ಇವತ್ತು ನಮ್ಮ ಕಾಲೇಜಲ್ಲಿ ಎಕ್ಸ್ಟ್ರಾ ಕ್ಲಾಸ್ ಇದೆ ಆ್ಯಂಡ್ ಯಾರಿಗೂ ವ್ಯಾನ್ ಫೆಸಿಲಿಟಿ ಇಲ್ಲ. ಆ್ಯಂಡ್ ನಾನು ಬೇಸಿಕಲಿ ಡೈಲಿ ಲೇಟ್ ಹೋಗ್ತೀನಿ, ವ್ಯಾನ್ ಮಿಸ್ ಮಾಡ್ತೀನಿ. ನನಗೆ ಡಿಫ್ರೆಂಟ್ ಏನಿಲ್ಲ ಗೈಸ್, ಡೈಲಿ ಹೋಗೋ ಥರನೇ ಹೋಗ್ತಾ ಇದ್ದೀನಿ ನಾರ್ಮಲಿ. ಆ್ಯಂಡ್ ಇವತ್ತು ಫೋರ್ ಸ್ಯಾಟರ್ಡೇಸು, ಎಲ್ಲ ಸ್ಕೂಲು ಕಾಲೇಜ್ಗೆ ರಜೆ ಕೊಟ್ಟಿದ್ದಾರೆ ಒಂದಿಷ್ಟು ಕಾಲೇಜು ಒಂದೇ ಸ್ಕೂಲಲ್ಲಿ, ಬಟ್ ನಮ್ಮ ಕಾಲೇಜಲ್ಲಿ ಕೊಟ್ಟಿಲ್ಲ ಗೈಸ್. ಗೈಸ್ ಆ್ಯಕ್ಚುಲಿ ಕಾಲೇಜ್ ಹೋಗ್ಬೇಕಂತ ನಾನು ಟೆನ್ ರುಪೀಸ್ನ ಚೇಂಜ್ ಮಾಡೋಕ್ಕೆ ಇದು ವಿಕ್ಸ್ ತೊಗೊಂಡಿದ್ದೀನಿ. Total six two rupees two rupees Vicks three ತೊಗೊಂಡಿದ್ದೀನಿ. ಟೋಟಲ್ ಫೋರ್ ರುಪೀಸ್ ಚೇಂಜ್ ಸಿಕ್ಕಿದೆ. ಆ್ಯಕ್ಚುಲಿ ನನ್ನ ಹತ್ರ ಒಂದು ತ್ರೀ ರುಪೀಸ್ ಇತ್ತು change. So six rupees bus ಚಾರ್ಜ್ಗೋಸ್ಕರ arrangement ಆಯಿತು. ಇವಾಗ ಕಾಲೇಜ್ ಹೋಗೋಣ ಬನ್ನಿ ಗೈಸ್. ಇವತ್ತಿನ ವ್ಲಾಗಿನ ವೆದರ್ ಆಲ್ಮೋಸ್ಟ್ ಫುಲ್ ಕ್ಲೌಡಿ ಆಗಿದೆ ಆ್ಯಂಡ್ ಅರ್ಲಿ ಮಾರ್ನಿಂಗ್ ಫೀಲ್ ಬರ್ತಾ ಇದೆ ಗೈಸ್. ಕಾಲೇಜಿಗೆ ಆಲ್ಮೋಸ್ಟ್ ನಾನು ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಆಗ್ಲಿಕ್ಕೆ ಬಂದಿದೆ, ಬಟ್ ಅರ್ಲಿ ಮಾರ್ನಿಂಗ್ ಫೀಲ್ ಬರ್ತಾ ಇದೆ. ಟೆನ್ ಓ ಕ್ಲಾಕ್ ಆಗಿಲ್ಲ, ನೈನ್ ತರ್ಟಿ ಆಗ್ಲಿಕ್ಕೆ ಬಂದಿದೆ ಆಗಿದೆ ಗೈಸ್. ಗೈಸ್ ಫೈನಲಿ ಬಸ್ ಸ್ಟ್ಯಾಂಡಿಗೆ ರೀಚ್ ಆಗಿದ್ದೀವಿ ಆ್ಯಂಡ್ ಫೈನಲಿ ಬಸ್ ಬಂದಿದೆ. ಫಟಾಫಟ್ ಹೋಗೋಣ ಗೈಸ್ ಬನ್ನಿ. ಬೇಸಿಕಲಿ ಬಸ್ಸಲ್ಲಿ ಏನೋ ಹತ್ತಿದ್ದೀವಿ, ಬಟ್ ಕಂಡಕ್ಟರ್ ಬರ್ತಾ ಇಲ್ಲ, ಸೊ ಅಲ್ಲೇ ಹೋಗಿ ಟಿಕೆಟ್ ತೊಗೊಂಡ್ಬರ್ತೀನಿ. ಗೈಸ್ ಫೈನಲಿ ರೀಚ್ ಆಗಿದ್ದೀವಿ, ಇವಾಗ ಕಾಲೇಜ್ಗೆ ಹೋಗ್ಬೇಕಷ್ಟೇ. ಆ್ಯಂಡ್ ಬಸ್ಸಲ್ಲಿ ಟಿಕೆಟೇ ಕೊಟ್ಟಿಲ್ಲ ಗೈಸ್. ನಾನು ಹಿಂದಿನ ಡೋರಿಂದ ಹೋಗ್ಬಿಟ್ಟೆ. ಸೊ ಅವ್ರು ಫಸ್ಟು ಫಸ್ಟ್ ಸೀಟ್ ಇರುತ್ತಲ್ಲ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ರು ಕಂಡಕ್ಟರ್. ಸೊ ನಮ್ಮ ಅಬ್ಸರ್ವ್ ನೋಟಿಸೇ ಮಾಡಿಲ್ಲ. ಸೊ ನಾನೇ ಹೋಗಿ ಟಿಕೆಟ್ ತೊಗೊಂಡೆ ಗೈಸ್, ಇಲ್ಲಾಂದ್ರೆ ಮಿಸ್ ಆಗ್ಬಿಡ್ತಿದ್ದೆ ಟಿಕೆಟ್ ತೊಗೊಂಡಿದ್ದು. ಸೊ ಕಾಲೇಜಿಗೆ ಟೆನ್ ಮಿನಿಟ್ಸ್ ಲೇಟ್ ಆದಾಗ ಹೇಗೆ ಹೋಗ್ಬೇಕಂದ್ರೆ ಗೈಸ್, ನೀವು ಕಾಲೇಜಿಗೆ ಲೇಟ್ ಆದಾಗ ಹಿಂಗೆ ಹೋಗ್ಬೇಕು ಗೈಸ್. ಗೈಸ್ ನೀವು ಕಾಲೇಜ್ಗೆ ಹೋಗ್ಬೇಕಾದಾಗ ಒಂದು ಕಾಲೇಜಲ್ಲಿ ಟೆಸ್ಟ್ ಇರುತ್ತೆ, ಆವಾಗ ನೀವು ಓದಿರಲ್ಲ, ಆವಾಗ ನೀವು ಆನ್ the way ಕಾಲೇಜಿಗೆ ರೀಚ್ ಆಗಿರ್ತೀರ. ಏನು ಡಿಸೈಡ್ ಮಾಡ್ತೀರಾ? ಏ ಮನೇಲಿ ಏನೋ ಕೆಲಸ ಐತೆ ಮಾಡಬೇಕು, ಏ ಏನು ಟೆಸ್ಟ್ ಬಿಡು ಆಮೇಲೆ ಬರಿಬೋದು ಯಾವಾಗಾದರೂ, ಏ ಟೆಸ್ಟ್ ತಗೊಂಡು ಏನಾಗುತ್ತೆ ಬಿಡು, ಆ ಥರ ಕೇರ್. ಗೈಸ್ ನಾವು ಲೇಟಾಗಿ ಹೇಗೆ ಹೋಗ್ಬೇಕಂದ್ರೆ ಗೈಸ್ ಬೇಸಿಕಲಿ ಕಾಲೇಜಿಗೆ ಟ್ವೆಂಟಿ ಮಿನಿಟ್ಸ್ ಲೇಟ್ ಆಗಕ್ಕೆ ಬಂದಿದ್ದೀವಿ. ಟ್ವೆಂಟಿ ಮಿನಿಟ್ಸ್ ಲೇಟ್ ಆಗಕ್ಕೆ ಬಂದಿದೆ, ಬಟ್ ಓಡಿದ್ರೆ ಯೂಸ್ ಇಲ್ಲ. ಜೋರಾಗಿ ಓಡ್ಕೊಂಡು ಹೋದ್ರೆ ಫುಲ್ಲು ಸಮುದ್ರ ಥರ ಸ್ವೆಟ್ ಬರುತ್ತೆ. ನಾರ್ಮಲಿ ವಾಕ್ ಮಾಡಿದ್ರೆ ಕೆರೆ ಥರ ಸ್ವೆಟ್ ಬರುತ್ತೆ. ಓವರ್ ಆಲ್ ಬಾಡಿನ ಸ್ವೆಟ್ ಬರ್ತಾನೆ ಇರುತ್ತೆ ಗೈಸ್. ಸೊ ಗೈಸ್ ಇವತ್ತಿನ ಕಾಲೇಜ್ ಮುಗಿಸಿದ ಮೇಲೆ ಸಿಗ್ತೀನಿ ತ್ರೀ ತರ್ಟಿ ಪಿ ಎಮ್ಗೆ. ಸೊ ಬಾಯ್. ಇವತ್ತು ಕಾಲೇಜ್ ತ್ರೀ ತರ್ಟಿಗೆ ಬಿಟ್ಟಿಲ್ಲ, ಇವತ್ತು ಫೋರ್ ಓ ಕ್ಲಾಕಿಗೆ ಬಿಟ್ಟಿದೆ ಕಾಲೇಜು. ಗೈಸ್ ನಮ್ಮ ಫ್ರೆಂಡ್ಸ್ ಎಲ್ಲ ಕ್ರಿಕೆಟ್ ಆಡ್ತಿದ್ದಾರೆ. Check it off college friends ಹಾಕ್ತಾನೆ ನೀನು ಆಯುಷ್ ಸಾವು.
ಗೈಸ್, ಇನ್ಸ್ಟಾ ಮಿನಿ vlog ಈ ಒಂದು ಲೊಕೇಶನಲ್ಲಿ ನಾನು vlog ಮಾಡಿದ್ದೆ. ಬಟ್ ನಾನಿವಾಗ ಅಂದರೆ ಯೂಟ್ಯೂಬ್ ವೀಡಿಯೋಕ್ಕೋಸ್ಕರ ಇವಾಗ ರೆಕಾರ್ಡ್ ಮಾಡ್ತಾ ಇದ್ದೀನಿ vlog. ಗೈಸ್, ರೈಟ್ ನಾವು ವೀಡಿಯೋ ಶೂಟ್ ಮಾಡ್ಬೇಕಂತ ಇದೆ, ಬಟ್ ಹಿಂದ್ಗಡೆ ಕೆಮಿಸ್ಟ್ರಿ ಪ್ರೊಫೆಸರ್ ಬರ್ತಾ ಇದ್ರೆ ಫೋನ್ ಹಿಡ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ ಗೈಸ್. ಸೊ ನಮ್ಮ ಹೊಸ ಫ್ರೆಂಡ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಉದಯ್ ಆಯನ. ಗೈಸ್, ನಾನು ಯೂಟ್ಯೂಬ್ vlog for the first time ಈ ಒಂದು ಏರಿಯಾನ vlog ತೊಗೊಂಡಿದ್ದೀನಿ ಅನ್ಕೊಂತೀನಿ. ಇದು ನಮ್ಮ college ground. So actually football ground, but ನಾನು ಇವಾಗ ಕ್ರಿಕೆಟ್ ಆಡ್ತಿದ್ದಾರೆ ನಮ್ಮ ಫ್ರೆಂಡ್ಸ್ ಆಲ್ಮೋಸ್ಟ್ ಎಲ್ಲ ಎಲ್ಲ ಆಡ್ತಿದ್ದಾರೆ, ಕ್ರಿಕೆಟ್ ಆಡ್ತಿದ್ದಾರೆ ಗೈಸ್. ಗೈಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಕ್ರಿಕೆಟ್ ಆಡ್ತಿದ್ದಾರೆ ಆ್ಯಂಡ್ ನಾನು ಒಂದು ಈ ಜಾಗದಲ್ಲಿ ಕುತ್ಕೊಂಡಿದ್ದೀನಿ, ಜಸ್ಟ್ ನಾರ್ಮಲಿ ಕುತ್ಕೊಂಡಿದ್ದೀನಿ ಗೈಸ್. ಸ್ಟಾರ್ಟ್ ಹಾಕು ಹಾಕು. ಸही है ना? रिकॉर्डिंग ले रहे हैं ना? ಹಾಂ, ಆಮೇಲೆ ಮಾಡ್ತೀನಿ ಬೌಲಿಂಗ್. ಗೈಸ್, ಫೀಲ್ಡಿಂಗ್ ಮಾಡೋ ಜಾಬ್ ಕೊಟ್ಟಿದ್ದಾರೆ, ಬಟ್ ನಾನು ಇವಾಗ ವಾಕಿಂಗ್ ಮಾಡ್ತಾ ಇದ್ದೀನಿ ನಾರ್ಮಲ್. ಸೌ ಸೌ ಸಿಕ್ಸ್ ಮಾರ್. ಓಯ್ ಸಾವ್ ಸಾವ್ ಸಿಕ್ಸ್ ಮಾರ್. ಬಾರ.
Hello hello.
ಇದೆಯಾ? Mic mic. ಹಾಂ, ಮಾಡೋಣ, ಮ್ಯೂಟ್ ಮಾಡೋಣ. ನಾನು ಮಾತಾಡೋದು ಮಾತ್ರ ಹೇಳುತ್ತೆ, ಬೇರೆದೆಲ್ಲ ಮ್ಯೂಟ್ ಮಾಡುತ್ತೆ. ಓ, ಆ ಕಡೆ ಕೋರ್ಟ್ ಹೊರಗೆ ಹೋದ್ರೆ ಔಟೇನಾ? ಹಾಂ. ಏ ಲಾಸ್ಟಲ್ಲಿ ಲಾಸ್ಟಲ್ಲಿ ಒಂದು ನಿಮಿಷ ಗೈಸ್, ಲಾಸ್ಟಲ್ಲಿ ಯಾರು ವಿನ್ನರ್ ಇರ್ತಾರೆ ಅವರಿಗೆ ನಾನು ಸ್ಪೆಕ್ಸ್ ಹಾಕಿ ಹಾಕ್ಸ್ತೀನಿ. Done. Main important boy, cameraman, friend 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 friend, ನಮ್ಮ friend guys, not cameraman. So is Uday Kumar, Uday, only Uday Reddy guys, ನಮ್ಮ college friend Uday Reddy. Hi. P C M B Mithun. Guys cricket match guys cricket match ನಡೆ ಮುಂದೆ ಒಬ್ಬರು ಕ್ಯಾಮ್ರಾಮ್ಯಾನ್ ಇರ್ತಾರೆ. ಸೊ ನಾನು ಕ್ಯಾಮ್ರಾಮ್ಯಾನ್ ಪಾತ್ರ ವಹಿಸ್ತಾ ಇದ್ದೀನಿ. ಆ್ಯಂಡ್ ಇವಾಗ ಆಡ್ತಾ ಇದ್ದಾರೆ ಗೈಸ್, ಕ್ರಿಕೆಟ್ ಆಡ್ತಾ ಇದ್ದಾರೆ. ಸೊ ಶ್ರೇಯಸ್ ಬಾಲಿಂಗ್ ಮಾಡ್ತಿದ್ದಾನೆ. ಚೆಕ್ it off. Shirt, ಅದು ಬೇರೆ ಕಡೆ ವೈಡ್ ಹೋಯ್ತು ಗೈಸ್, ವೈಡ್ ವೈಡ್ ಬಾಲ್ ಹೋಯ್ತು ಗೈಸ್. ಬಾಡಿ ಲೆವೆಲ್ ಮೇಲೆ ಬಾಲ್ ಹಾಕ್ಬಿಟ್ರು guys. Bowler Shreyas, so bowling ಮಾಡ್ತಿದ್ದಾನೆ. ಓ ಓ ಓ ಓ ಓ ಓ ಓ ಸಿಕ್ಸ್ ಇಲ್ಲ, ಫೋರ್ ಫೋರ್ ಬಂತು ಗೈಸ್, ಫೋರ್ ಹೊಡೆದ ಗೈಸ್. Bowler change.
ತೆಗಿತಿದ್ಯಾ?
ಕಾಣ್ಬಾರ್ದು ಅದಕ್ಕೆ. So bowling, batting batting guys. ಇವತ್ತಿನ ವಿಡಿಯೋದಲ್ಲಿ ನಾವು ಕ್ರಿಕೆಟ್ ಆಡಿದ್ದೀವಿ ಆ್ಯಂಡ್ ಇನ್ನೂ ಆಡ್ತಿದ್ದಾರೆ ಫ್ರೆಂಡ್ಸ್ ಎಲ್ಲ.
ಆಯ್ತು ಬಿಡು.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
ಗೈಸ್, ಫೈನಲಿ ನಾವು ಫೋರ್ ಓ ಕ್ಲಾಕ್ ತನಕ ಕ್ರಿಕೆಟ್ ಆಡಿದ್ವಿ. ಆ್ಯಂಡ್ ಸಾವು ಆಯ್ ಸಾವು ಇಲ್ಲಿದ್ದಾನೆ. Guys, daily college routine vlog ಮಾಡ್ತದೆ. ಡೈಲಿ ಕಾಲೇಜ್ ಬರೋದು ಹೋಗೋದು ಏನೊಂಥರ ಚೆನ್ನಾಗಿದ್ದಿಲ್ಲ. ಸೊ ಇವತ್ತು ನಮಗೆ ಐದು ಗಂಟೆ ತನಕ ಟೈಮ್ ಸಿಕ್ತು. ಸೊ vlog ಮಾಡಿದೆ ಗೈಸ್, ಲೆಂತಿ ಆಗಿರೋ vlog ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ ಗೈಸ್. ಕಾಲೇಜ್ ಮತ್ತು ಗೇಮ್ಸ್ನ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ಆ್ಯಂಡ್ ನಮ್ಮ ಡ್ಯಾಡಿ ಬರ್ತಾ ಇದ್ದಾರೆ. ಸೊ ಮೆಸೇಜ್ ಮಾಡಿದ್ದಾರೆ ಒಂದು ಬೇಕ್ರಿ ಹತ್ರ ನಿಂತ್ಕೊ ಅಂತ. ಸೊ ಫಟಾಫಟ್ ಆ ಬೇಕ್ರಿಗೆ ರೀಚ್ ಆಗಿ ಮನೆಗೆ ಹೋಗ್ತೀನಿ ಗೈಸ್. ನಮ್ಮ ಡ್ಯಾಡಿ ಬಂದು ಪಿಕಪ್ ಮಾಡ್ತಾರೆ. ಸೊ ಕಾಲೇಜ್ ಮುಗಿಸ್ಕೊಂಡು ನಾವು ಮನೆ ಕಡೆ ಹೋಗ್ತಾ ಇದೀವಿ. ನಮ್ಮ ಡ್ಯಾಡಿ ಬರ್ತಿದ್ದಾರೆ. ಆ್ಯಂಡ್ ಇಲ್ಲಿ ಆಯುಷ್ ಸಹ ಇದ್ದಾನೆ. ದೇಕ್ ಬ್ರೋ, ಹಾಯ್ ಹಾಯ್ ಬೋಲ್ ಹಾಯ್.
हाँ हाय,
इसके दिन कैसा था ब्रो?
मस्त था।
सही था?
हाँ सही था। नहीं आज का एक्चुअली आज का दिन अ, सूरज के वजह से पूरा क्या कैसे क्या बोले,
कैसा लगा? ಕನ್ನಡದಲ್ಲ ಹೇಳ್ಬೋದು, ಹೆಂಗಿದೆ ಕಾಲೇಜ್ ಇವತ್ತು?
ಚೆನ್ನಾಗಿತ್ತು, ಮಸ್ತಾಗಿತ್ತು. ಮತ್ತೆ ಏನು ಹೇಳೋದು ಅಷ್ಟೇ.
ಸೂಪರ್.
ಹ್ಞೂ super.
Bye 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 bye. ಏ ಇಲ್ಲ ನೋಡು, ಬಾಯ್. ಗೈಸ್, ಕಾಲೇಜ್ ಮುಗಿಸ್ಕೊಂಡು ಫ್ರೆಂಡ್ಸ್ ಎಲ್ಲ ಬಾಯ್ ಹೇಳಿ ನಮ್ಮ ಡ್ಯಾಡಿಗೆ ವೇಟ್ ಮಾಡ್ತಾನೆ. ಆ್ಯಂಡ್ ಮನೆಗೆ ಹೋಗಿ ಸಿಗ್ತೀನಿ guys. Guys, full traffic jam ಆಗ್ಬಿಟ್ಟಿದೆ. ಆ್ಯಂಡ್ ಗಾಡಿ ಪುಲ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಗೈಸ್, ಫೈನಲಿ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಆ್ಯಂಡ್ ಆನ್ the ತುಂಬ ಟ್ರಾಫಿಕ್ ಇತ್ತು. ಸೊ ಫೈನಲಿ ರೀಚ್ ಆಗಿದ್ವಿ ಗೈಸ್. ಗೈಸ್, ಈವ್ನಿಂಗ್ ಫೈವ್ ತರ್ಟಿಗೆ ಯಾವ ಥರ ವ್ಯೂ ಇರುತ್ತೆ ಅಂತ ಬನ್ನಿ ನೋಡೋಣ. Check it off. So guys, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ vlog ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, good bye. So day fifty ಸಿಕ್ಸಲ್ಲಿ ಸಿಗ್ತೀನಿ, ನೋಡ್ತಾ ಇರಿ ವ್ಲಾಗ್ನ. So guys, thank you so much for watching. So guys, thank you so much for watching. So ಮುಂದಿನ ವ್ಲಾಗಲ್ಲಿ ಸಿಕ್ಕಣ. Day so guys thank.
So guys, thank you so much for watching. So ಮುಂದಿನ ವ್ಲಾಗಲ್ಲಿ ಸಿಗೋಣ, day fifty six out of hundred day vlogging challenge.